ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಲಾಸ್ಟ್ ಇಯರು ಎಷ್ಟೋ ಮಂದಿ ಹೇಳಿದ್ರಿ ಇದ್ರ ರಿಸಲ್ಟ್ ಬಹಳ ಚಲೋ ಅದ ಅಂತ. ಎಲ್ಲರೂ ಹೇಳೋದಕ್ಕಿಂತ ಮುಖ್ಯವಾಗಿ ನಾನು ಹೇಳ್ತೀನಿ ರೀ, ನಾನು ಈ ವ್ರತವನ್ನು ಬಹಳಷ್ಟು ವರ್ಷಗಳಿಂದ ಮಾಡ್ಕೊತ ಬಂದೀನಿ. ಮತ್ತು ಈ ವ್ರತದ ಮಹಿಮೆ ನಿಮಗೆ ಹೇಳಬೇಕು ಅಂತಂದ್ರೆ, ನಾವು ಏನೇ ವ್ರತ ಮಾಡಿದರೂ ನಮಗೆ ಅದು ಬೇಕು ಇದು ಬೇಕು, ಹಂಗೆ ನಂದು ಆ ಕೆಲಸ ಆಗಬೇಕು, ನಂದು ಈ ಕೆಲಸ ಆಗಬೇಕು ಅಂಥೇಳಿ ಬೇಡ್ಕೊಂಡು ಮಾಡ್ತಿರ್ತೀವ್ರಿ. ಆದ್ರೆ ನನಗೆ ಸ್ವಂತ ಅನುಭವದ್ದು ನಿಮ್ಗೆ ಹೇಳಬೇಕು ಅಂತಂದ್ರೆ, ಈ ಗುರುವಾರ ಲಕ್ಷ್ಮೀ ವ್ರತ ನೀವು ಶ್ರದ್ಧಾಭಕ್ತಿಯಿಂದ ಬರೇ ಮಾಡಿದ್ರೆ ಸಾಕ್ರಿ, ನಿಮ್ಮ ಮನಸ್ಸು ಏನದ ಅಂತ ತಿಳ್ಕೊಳ್ಳೋ ಶಕ್ತಿ ಈ ಗುರುವಾರ ಲಕ್ಷ್ಮೀ ದೇವಿಗೆ ಅದ. ನೀವು ಬೇಕಿದ್ರೆ ಮಾಡಿ ನೋಡ್ರಿ, ನಾಲ್ಕೇ ವಾರದೊಳಗೆ ನಿಮ್ಗೆ ಏನಂಬುದು ಗೊತ್ತಾಗ್ಬಿಡ್ತದ. ಅಷ್ಟು ಮಹಿಮಾದ ನನ್ನ ಸ್ವಂತ ಅನುಭವವನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದನ್ನು ಪೂಜಾ ಹ್ಯಾಂಗೆ ಮಾಡೋದು ಅಂಥೇಳಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಮತ್ತು ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರ್ರಿ, ಬಟ್ ನಾನು ಇದನ್ನು ಯಾವಾಗಿಂದ ಮಾಡ್ಲಿಕತ್ತೀನಿ ಗೊತ್ತೇನ್ರಿ ನಿಮ್ಗೆ? ನಾನು ಸೆಕೆಂಡ್ ಇಯರ್ ಮುಗ್ದಾಗಿಂದ ನೋಡ್ರಿ, ಅಂದ್ರೆ ಎಷ್ಟು ವರ್ಷ ಆಯಿತು ನಂದು ಮ್ಯಾರೇಜ್ ಆಗಿ ಟ್ವೆಂಟಿ ತ್ರೀ ಇಯರ್ ಆಯ್ತು ರೀ. ಅದಕ್ಕಿಂತ ಮುಂಚೆ ಎಷ್ಟು ಅಂದ್ರೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು ರೀ. ನನಗಂತೂ ವರ್ಷದಿಂದ ವರ್ಷಕ್ಕೆ ಚಲೋನ ಹಾಕತ್ ಬಂದು ಹಾಕೋತ್ ಬಂದದ್ರಿ. ಅದಕ್ಕೆ ಈ ಪೂಜಾ ನಾನು ಹೆಂಗೆ ಮಾಡ್ತೀನಿ ಅಂದ್ರೆ, ಇದನ್ನ ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಮರಾಠರು ಪುಣಾದವರೆಲ್ಲ ಇದ್ರಿ, ಅವರು ಪುಣೆದಿಂದ ಮಹಾರಾಷ್ಟ್ರದ್ರಿ ಇದು ಪೂಜಾ ಅಲ್ಲಿ ಭಾಳ್ರಿ. ಅವರು ಹೇಳಿದ್ದನ್ನೇ ನಾನು ನಿಮ್ಮ ಮುಂದೆ ಹೇಳ್ತೀನಿ, ನಾನು ಹೆಂಗೆ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ನೀವು ಮೊದಲಿಂದ ಯಾವ ಟೈಪ್ ಮಾಡ್ತೀರಿ ಅದನ್ನು ಮಾಡ್ತಿದ್ರು ಮಾಡಬಹುದು ನೋಡ್ರಿ. ಈ ಪೂಜಾಕ್ಕೆ ಮೊದಲು ನಾವು ತಯಾರಿ ಏನೇನು ಇಟ್ಕೋಬೇಕು ಅಂತಂದ್ರೆ, ಆರತಿ ಮಾಡಲಿಕ್ಕೆ ತುಪ್ಪದ ಬತ್ತಿ ಎರಡೆರಡು ಜೋಡಿದು, ಆಮೇಲೆ ಅಕ್ಕಿ ಅಡಿಕೆ ಉಡಿ ತುಂಬಲಿಕ್ಕೆ ಮತ್ತು ತಂಬಿಗೆ, ಬೆಳ್ಳಿ ಹಿತ್ತಾಳಿ ತಾಮ್ರ ಯಾವುದಾದ್ರೂ ಒಂದು ತಂಬಿಗೆ, ಒಂದು ಇಡೀ ಕಾಯಿ ಸುಲಿಲಾರ್ದ ಒಂದು ಇಡೀ ಕಾಯಿ ರೀ, ಸುಲಿಬಾರ್ದ್ರಿ ಅಂಥದ್ದು. ಮತ್ತು ತಂಬಿಗೆ ಮತ್ತು ಕಾಯಿ ಇಟ್ಟು ಇಡ್ಲಿಕ್ಕೆ ತಟ್ಟಿ ಮೇಲೆ ಇಡ್ಬೇಕ್ರಿ. ತಟ್ಟಿ ಮೇಲೆ ಅಕ್ಕಿ ತುಂಬಿ ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡ್ಬೇಕು ನೋಡ್ರಿ. ಮತ್ತು ಇದ್ರದ್ದು ವಿಶೇಷತೆ ಏನು ಅಂತಂದ್ರೆ, ಈ ಪೂಜಾ ವಿಶೇಷತೆಯನ್ನು ಹೇಳಬೇಕು ಅಂತಂದ್ರೆ, ಇದೆಲ್ಲ ಅಕ್ಕಿ ಕಳಸ ಮತ್ತು ಇಡೀ ಕಾಯಿ ವಿಳೆದೆಲೆ ಅಕ್ಕಿ ಅಡಿಕೆ ಒಂದು ರೂಪಾಯಿ ನಾಣ್ಯ ಇವೆಲ್ಲ ಕಾಮನ್ ಎಲ್ಲ ಪೂಜಾಕ್ಕೂ. ಆದ್ರೆ ಈ ಪೂಜಾದ್ದು ಇನ್ನೊಂದು ವಿಶೇಷತೆ ಏನಂದ್ರೆ, ಮಾರ್ಗಶಿರ ಮಾಸದೊಳಗೆ ಗುರುವಾರ ಲಕ್ಷ್ಮೀ ಪೂಜಾದ್ದು ಐದು ಗಿಡದ ಟೊಂಗೆ, ಟೊಂಗೆಗಳ್ರಿ, ಎಲಿಗಳಲ್ಲ ಟೊಂಗೆಗಳು. ಅವು ಎಂಥ ಗಿಡಗಳು ಇರಬೇಕು ಅಂತಂದ್ರೆ ಹೂವು ಅಥವಾ ಹಣ್ಣು. ಹೂವಿನ ಎರಡು, ಹಣ್ಣಿನ ಒಂದು ಮೂರು, ಅಥವಾ ಹಣ್ಣು ಒಂದೆರಡು, ಹೂವಿನ ಒಂದು ಮೂರು, ಈ ಥರ ಐದು. ಐದಕ್ಕಿಂತ ಹೆಚ್ಚಾದರೂ ನಡೀತದ್ರಿ. ಮಿನಿಮಮ್ ಐದು ಇರಬೇಕು. ಹೂವು ಹಣ್ಣು ಸೇರಿ ಮಿನಿಮಮ್ ಐದು, ಏಳು, ಹನ್ನೊಂದು, ಒಂಬತ್ತು ಆದರೂ ನಡೀತದ್ರಿ. ಮತ್ತು ಫಸ್ಟ್ ಫಸ್ಟಿಗೆ ನಾವು ಎಲ್ಲಿ ಪೂಜೆ ಮಾಡ್ತೀವಿ ಆ ಜಾಗ ಚೆಂದಾಗಿ ಗೋಮೂತ್ರ ಅರಿಶಿನ ಹಾಕಿ ಒರೆಸ್ಕೊಂಡು ಮಣೆ ಇಟ್ಟು ರಂಗೋಲಿ, ಯಾವುದೇ ರಂಗೋಲಿ ಹಾಕಲಿ ನಮಗೆ ನಿಮಗೆಲ್ಲ ಗೊತ್ತೇ ಅದ, ಎಷ್ಟು ಪಕಳಿಗಳು ಬರ್ತಾವೋ ಅಷ್ಟು ಒಳ್ಳೆಯದು. ಹಂಗೆ ನಾವು ರಂಗೋಲಿ ಫಸ್ಟ್ ಹಾಕಬೇಕಾದ್ರೆ ಶ್ರೀಕಾರ, ಶಂಖ, ಚಕ್ರ, ಪದ್ಮ ಹಾಕ್ಕೊಂಡು ಲಕ್ಷ್ಮೀ ಪಾದ ಇರಲಿಕ್ಕೆ ಬೇಕು. ಮತ್ತು ನಡುವ ನೀವು ಯಾವುದೇ ಅಷ್ಟಲಕ್ಷ್ಮಿ ರಂಗೋಲಿ ಆಗ್ಬೋದು, ಪದ್ಮಗಳು ಜಾಸ್ತಿ ಇರುವಂಥ ಯಾವುದೇ ರಂಗೋಲಿ ಹಾಕಿದ್ರೂ ನಡೀತದ್ರಿ. ಹಾಕಿ ಅರಿಶಿನ ಕುಂಕುಮ ಏರಿಸಿ ಈ ಪೂಜಾ ಚಾಲು ಮಾಡೋದು ನೋಡ್ರಿ. ನಾನು ನಿಮಗೆ ತೋರಿಸ್ಲಿಕತ್ತೀನಿ ರೀ. ಮತ್ತು ಇನ್ನೊಂದು ವಿಶೇಷತೆ ಹೇಳಬೇಕು ಅಂತಂದ್ರೆ ಈ ಪೂಜಾದ್ದು ಒಂದೊಂದು ವಾರ ಒಂದೊಂದು ನೈವೇದ್ಯ ಇರ್ತದ್ರಿ. ಅಂದ್ರೆ ಮೊದಲನೇ ವಾರ ನೀವು ಹೆಸರುಬೇಳೆ ಪಾಯಸ ಚಿತ್ರಾನ್ನ, ಎರಡನೇ ವಾರ ಹುಗ್ಗಿ ಚಿತ್ರಾನ್ನ, ಮೂರನೇ ವಾರ ಹೋಳಿಗೆ, ಶೇಂಗಾ ಹೋಳಿಗೆ ಚಿತ್ರಾನ್ನ, ಈ ಥರ. ಅಂದ್ರೆ ಒಂದೊಂದು ಸ್ವೀಟು ಅದರ ಜೊತೆ ಜೊತೆಗೆ ಚಿತ್ರಾನ್ನ ಮೊಸರನ್ನನು ಇರಲಿಕ್ಕೆ ಬೇಕು. ಇದರ ಅರ್ಥ ಏನು ಗೊತ್ತ್ರಿ? ಚಿತ್ರಾನ್ನ ಅಂತಂದ್ರೆ ಕಷ್ಟಗಳ ನಿವಾರಣೆ, ಮೊಸರು ಅನ್ನ ಅಂತಂದ್ರೆ ಲಕ್ಷ್ಮಿ ಆಹ್ವಾನ. ಅದಕ್ಕೆ ಯಾವುದೇ ಪೂಜೆ ಮಾಡಿದ್ರು ನೈವೇದ್ಯಕ್ಕೆ ಚಿತ್ರಾನ್ನ ಮೊಸರು ಅನ್ನ ಲಕ್ಷ್ಮೀ ದೇವಿಗೆ ಮಾಡ್ಬೇಕಂತ ಹೇಳ್ತಾರ್ರಿ. ಮತ್ತು ನಾವು ಪೂಜೆ ಸ್ಟಾರ್ಟ್ ಆಗೋ ಮಾಡೋಕ್ಕಿಂತ ಮುಂಚೆ ದೀಪ ಹಚ್ಚಿ ಇಟ್ಕೊಳ್ಳೋದು ಮರಿಬೇಡ್ರಿ. ರಂಗೋಲಿ ಹಾಕಿ ದೀಪ ಹಚ್ಚಿಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕ್ರಿ. ಸಂಕಲ್ಪದ್ದು ಸಾಕಷ್ಟು ಸಾರಿ ನಾನು ಮಂತ್ರ ಹಾಕಿನಿ, ಹಾಕು ಅಂತಂದ್ರು ಹಾಕ್ತೀನಿ ರೀ. ಮತ್ತು ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆ ಮಾಡ್ಕೊ ಮಾಡ್ಬೇಕ್ರಿ. ದೇಶಕಾಲ ಉಚ್ಚಾರಣೆ ಮಾಡಿ ಸಂಕಲ್ಪ ಮಾಡ್ತೀರಿ. ಆಮೇಲೆ ಗಣಪತಿ ಪೂಜೆ ಮಾಡಿ ನೆಕ್ಸ್ಟ್ ನಮ್ಮ ಕುಲದೇವರದ್ದು, ಕುಲದೇವರ ಆಶೀರ್ವಾದ, ಕುಲದೇವರ ಸ್ಮರಣೆ. ಮತ್ತು ಕುಲದೇವ್ರದ್ದು ಸಣ್ಣ ಕಾಯಿನೊಳಗೆ ಈಗೆಲ್ಲ ದೇವರು ಬಂದಿರ್ತಾವ, ಅದು ಇತ್ತಂದ್ರು ಅದನ್ನು ಪೂಜೆ ಮಾಡಿ ನಾವು ನೆಕ್ಸ್ಟ್ ಕಳಸ ಸ್ಥಾಪನೆ ಮಾಡೋದ್ರಿ. ಅಕ್ಕಿ ಒಂದು ತಟ್ಟಿ ಒಳಗೆ ಅಕ್ಕಿ ಹಾಕಿ ಅಕ್ಕಿ ಮೇಲೆ ಪದ್ಮ ಅಥವಾ ಸ್ವಸ್ತಿಕ ಶ್ರೀಕಾರ ಹಾಕಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಏರಿಸಿ ನಾವು ಕಳಸ ಬೆಳ್ಳಿ ತಾಮ್ರ ಹಿತ್ತಳೆ ಯಾವ್ದ ಯಾವುದು ನಮ್ಮ ಹತ್ರ ಅದನೋ ಅದನ್ನು ಕಳಸ ಇಟ್ಟು ಮತ್ತು ವಿಳೆದೆಲೆ ಇಟ್ಟರು ಬರ್ತದ ಬಿಟ್ಟರು ಬರ್ತದ, ವಿಳೆದೆಲೆ ಇಡ್ರಿ.
ಮತ್ತು ಐದು ಥರದ ಗಿಡ ಟೊಂಗೆಗಳು, ಟೊಂಗೆರಿ ಎಲಿ ಅಲ್ರಿ, ಐದು ಥರದ ಟೊಂಗೆಗಳು. ಮಾವಿನ ತೊಳಲು ಇರಲಿಕ್ಕೆ ಬೇಕು, ಅದರೊಳಗೆ ಮಾವಿನ ಟೊಂಗೆ ಒಂದು ಹಿಡಿದು ಉಳಿದು ನೀವು ಹೂವು ಹಣ್ಣುಗಳದ್ದು ಯಾವುದು ತಗೋತೀರೋ ತಗೋರಿ. ತಗೊಂಡು ಅದನ್ನು ಇದರಲ್ಲಿ ಇಡುದ್ರಿ. ನಾವು ಹೆಂಗೆ ಎಲಿ ವಿಳೆದಲ್ಲಿ ಇಡ್ತೀವಲ್ಲ ಆ ಥರ ಇಡುದು. ಈ ಗುರುವಾರ ಲಕ್ಷ್ಮೀದು ವ್ರತದ್ದು ಇದು ಇದೇ ಮೇನ್ ವಿಶೇಷತೆ ನೋಡ್ರಿ. ಐದು ಥರದ ಗಿಡ ಅಥವಾ ಹೂವಿನ ಟೊಂಗೆಗಳನ್ನು ಇಟ್ಟು ಪ್ರತಿ ಶುಕ್ರವಾರ ನಾವು ಹೆಂಗೆ ಲಕ್ಷ್ಮೀ ಪೂಜೆ ಮಾಡ್ತೀವಲ್ರಿ, ಅದೇ ಥರ ಇದನ್ನು ಮಾಡೋದು ನೋಡ್ರಿ. ಮತ್ತು ನೈವೇದ್ಯ ಮಾಡೋದು ಮರಿಬೇಡ್ರಿ. ಮತ್ತು ಅವಾಗೇ ಪೂಜೆ ಮಾಡೋ ಹೊತ್ನ್ಯಾಗ ಹಾಲು ಸಕ್ರೆ, ಪುಟಾಣಿ ಸಕ್ರೆ ಏನು ನೈವೇದ್ಯ ಮಾಡ್ತೀರೋ ಮಾಡ್ಬೋದು. ಮತ್ತು ನೀವು ಒಂದೇ ವಾರ ಎರಡೇ ವಾರ ಮಾಡೋದಕ್ಕೆ ನಿಮಗೆ ಗೊತ್ತಾಗ್ಬಿಡ್ತದ ನೋಡ್ರಿ. ಇದು ಅಷ್ಟು ನಾನು ಎಷ್ಟು ಜನರಿಗೆ ಹೇಳೇನಿಲ್ರಿ, ನಮ್ಮ ಫ್ರೆಂಡ್ಸಿಗನ್ರಿ ಎಷ್ಟು ಮಂದಿಗೆ ಹೇಳೇನಿಲ್ಲ, ಎಲ್ಲರೂ ಅದನ್ನೇ ಹೇಳ್ಯಾರ್ರಿ. ಇದು ಗುಡ್, ಎಲ್ಲಾರ್ದು ರಿಸಲ್ಟ್ ಮಾತ್ರ ಭಾಳ ಚಲೋ ಬಂದದ. ಮತ್ತು ಲಾಸ್ಟ್ ಇಯರು ನಾನು ಇದನ್ನು ಹೇಳಿದ್ದೆ, ಎಷ್ಟೋ ಮಂದಿ ಕಮೆಂಟ್ ಕೂಡ ಮಾಡಿದ್ರು, ಹೌದ್ರಿ ಅಕ್ಕ ನನಗೆ ಭಾಳ ರಿಸಲ್ಟ್ ಚಲೋ ಬಂದದ ಅಂಥೇಳಿ. ಅದಕ್ಕೆ ನನಗೆ ಡಿಫ್ರೆನ್ಸ್ ಅನಿಸಿದ್ದನ್ನು ನಿಮಗೆ ಹೇಳಿದೆ. ನಮಗೆ ಏನು ಕಡಿಮೆ ಅದನ್ನೋ ಅದನ್ನು ಅನುಗ್ರಹ ಮಾಡುವಂಥ ಗುರುವಾರ ಲಕ್ಷ್ಮೀ ವ್ರತ ನೋಡ್ರಿ ಇದು. ನೋಡ್ರಿ ಇಷ್ಟೆಲ್ಲ ಮಾಡಿ ಮತ್ತು ಮಂಗಳಸೂತ್ರ, ಲಕ್ಷ್ಮೀದೇವಿ ಪೂಜೆ ಮಾಡಬೇಕಾದ್ರೆ ಮಂಗಳಸೂತ್ರ ಹಾಕೋದು ಒಟ್ಟ ಮರಿಬೇಡ್ರಿ. ನಿಮ್ಮ ಕಡೆ ಇರಲಿಲ್ಲ ಅಂದ್ರೆ ನೀವು ಅರ್ಶಿಣ ಬೇರಾದರೂ ಕಟ್ಟಬೇಕು. ಒಂಬತ್ತು ದರ ಒಂಬತ್ತು ಎಳೆ ದಾರ ತಗೊಂಡು ಅದಕ್ಕೆ ಅರಿಶಿನ ಹಚ್ಚಿ ಅದಕ್ಕೆ ನೀವು ಮಕ್ಕಳಿದ್ದ ಅರ್ಶಿಣ ಬೇರನ್ನು ಕಟ್ಟಿ ಮತ್ತು ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಹಾಡಂತೂ ಅದನ್ನೇ ನಿಮಗೆ, ಪೂಜಿಪೆನೇ ನಿನ್ನ ಪೂಜಿಪೆನೇ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ ಮಾಡಮ್ಮ ಪೂಜಿಪೆನೇ ನಿನ್ನ. ಇದ್ರೊಳಗೆಲ್ಲ ಬರ್ತದ್ರಿ. ಮತ್ತು ಕಥೆ ಏನದ, ನಾನು ಯಾವಾಗಲೂ ಇದು ಮಹಾಲಕ್ಷ್ಮಿ ಕ್ಯಾಲೆಂಡ್ರ್ ಹಿಂದೆ ಏನು ಬರ್ತದಲ್ರಿ, ಡಿಸೆಂಬರ್ ಮಂತ್ ಒಳಗೆ ಲಾಸ್ಟಿಗೆ ಬರ್ತದ್ರಿ, ಅದೇ ಕಥೆನೇ ಓದಿರ್ತೀನಿ ರೀ. ಕತೆ ಓದಿ ಉಡಿ ತುಂಬಿ ಮತ್ತು ಆವಾಗೇನದ ನೀವು ಪುಟಾಣಿ ಸಕ್ಕರೆ ಅಥವಾ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಆರತಿ ಮಾಡೋದು. ಅಡುಗೆ ಅಂತೂ ಒಂದು ವಾರ ಪಾಯಸ, ಒಂದು ವಾರ ಹೋಳಿಗೆ, ಕಡುಬು, ಹಿಂಗೆ ಒಂದು ಸ್ವೀಟ ಒಂದು ಪಾಯಸ ಚಿತ್ರಾನ್ನ ಹಿಂಗೆ ನೈವೇದ್ಯ ಮಾಡೋದದ ರೀ. ಈ ಸರಿ ನೋಡ್ರಿ ಯಾವಾಗ ಸ್ಟಾರ್ಟ್ ಆಗ್ತದ ಅಂತಂದ್ರೆ ಐದನೇ ತಾರೀಕು ರೀ, ಡಿಸೆಂಬರ್ ಐದು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತಾರು.
ನೋಡ್ರಿ, ನಿಮ್ಮ ಮನಸ್ಸಿನ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಲಕ್ಷ್ಮೀದೇವಿ ತಾನಾಗೇ ಯಾರ್ದೋ ಮೂಲಕ ಒಂದು ನಿಮಗೆ ಹೇಳ್ತಾರ ಅಂತಾರಲ್ಲ, ಹಂಗೆ ನೋಡ್ರಿ, ನೀವು ಮಾಡಿದ ಮೇಲೆ ಗೊತ್ತಾಗ್ತದ. ಮತ್ತೇನಾದರೂ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಲಾಸ್ಟ್ ಇಯರ್ ನಮ್ಮ ಪದ್ಮಜ ಜೋಶಿ ಅವರು ಹೇಳಿದರು, ನನ್ನ ಹತ್ರ ನಾವು ಪುಣಾದಾಗ, ಪುಣಾ ಹತ್ರ ಮಹಾರಾಷ್ಟ್ರದಾಗ ಇರೋದು ನಾವು, ನಮಗಿಲ್ಲಿ ಕನ್ನಡ ಕ್ಯಾಲೆಂಡರ್ ಸಿಗಂಗಿಲ್ಲ, ಅದಕ್ಕೆ ಆ ಕಥೆಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ಹಾಕ್ರಿ ಅಂತ ಹೇಳಿದರು. ಅದಕ್ಕೆ ಈಗ ಆ ಕಥೆನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ಹಾಕ್ಲಿಕತ್ತೀನಿ ರೀ. ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಈ ಪೂಜೆಯನ್ನು ನೀವು ಅರ್ಲಿ ಮಾರ್ನಿಂಗ್ ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಮಾಡಬೇಕು. ಒಬ್ಬೊಬ್ಬರಿಗೆ ಸೂರ್ಯೋದಯಕ್ಕಿಂತ ಮುಂಚೆ ಆಗಂಗಿಲ್ಲ. ಇದು ಗುರುವಾರ ಲಕ್ಷ್ಮೀ ವ್ರತದ್ದು ಹೆಚ್ಚಾಗಿ ಮಾಡೋದು ಸಾಯಂಕಾಲ ಗೋಧೂಳಿ ಮುಹೂರ್ತ ರೀ. ಗೋಧೂಳಿ ಮುಹೂರ್ತ ಅಂದ್ರೆ ಎಷ್ಟು ಸಮಯ ಅಂತ ಬಹಳ ಜನರು ಕೇಳೋದು ನೋಡೇನ್ರಿ ನಾನು. ಹಂಗೇನು ಇರಂಗಿಲ್ರಿ. ಲಕ್ಷ್ಮೀ ಪೂಜಾ ಯಾವ್ದ ಪೂಜಾ ಅಂತ ಸಾಯಂಕಾಲ ಅಂತಂದ್ರೆ ಗೋಧೂಳಿ ಮುಹೂರ್ತ ಅಂದ್ರೆ ಸಾಯಂಕಾಲ ಐದರಿಂದ ಏಳುವರೆ ತನಕ, ಐದೂವರೆಯಿಂದ ಏಳು, ಐದರಿಂದ ತಯಾರಿ ಮಾಡ್ಕೊಳಿಕತ್ವಿ ಅಂತಂದ್ರೆ ಏಳು ಗಂಟೆಗೆ ಪೂಜಾ ಮುಗೀತದ್ರಿ. ಅದಕ್ಕೆ ಅದರದೇ ಆದ ಸಪ್ರೇಟ್ ಅಂತ ಹೇಳಿ ಏನು ಟೈಮಿಂಗ್ ಇರಂಗಿಲ್ರಿ ಗೋಧೂಳಿ ಮುಹೂರ್ತ ಅಂದ್ರೆ. ಮತ್ತು ಈ ಪೂಜೆ ಮಾಡ್ಬೇಕಾದ್ರೆ ಉಪವಾಸ ಮಾಡ್ಬೇಕ್ರಿ, ಅದು ಒಂದದ. ಸಾಯಂಕಾಲ ಊಟ ಅಂದ್ರೆ ಮುಂಜಾನಿಂದ ಸಂಜೆಯವರೆಗೂ ಉಪವಾಸ ಇರೋದು. ಹಣ್ಣು, ಹಾಲು, ಸಾಬುದಾಣಿ ತಿನ್ಲಿಕ್ಕೆ ಬರ್ತದ್ರಿ. ಚಹಾ, ಕಾಫಿ ಇವೆಲ್ಲ ಬರ್ತಾವ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.